Hi friends, welcome back to the channel Shree Sai creations. ಇವತ್ತಿನ ವಿಡಿಯೋದಲ್ಲಿ ಡಿಫ್ರೆಂಟ್ ಆಗಿರೋ ಬೇಬಿ ಕುಚ್ಚನ್ನ ತೋರಿಸ್ತಾ ಇದ್ದೀನಿ. ಇದಕ್ಕೆ ಈ ಥರ ರಿಂಗ್ ಬೀಡ್ಗಳನ್ನು ಯೂಸ್ ಮಾಡ್ತಿದ್ದೀನಿ. ಹಾಗೆ 152 ಕುಚ್ಚನ್ನ ತೊಗೊಂಡಿದ್ದೀನಿ, ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೂಪಾಗಿ ಮಾಡ್ಕೋಬೇಕು. ಹಾಗೆ ಒಂದು ಕ್ರೋಶ ನೀಡಲ್ ತೊಗೊಂಡಿದ್ದೀನಿ. ನಾರ್ಮಲ್ ನೀಡಲ್ಗೆ ಎರಡೆಳೆ ಜರಿ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಕಟ್ ಮಾಡಲಿಕ್ಕೆ ಸೀಸರ್. ಈ ಥರ ಬೀಡ್ಸ್ ಯೂಸ್ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಮೊದಲು ಕ್ರೋಶ ನೀಡಲಿಂದ ಒಂದು ಹೋಲ್ ಹಾಕ್ಕೋಬೇಕು ಸೀರೆಗೆ. ಮೊದಲೇ ನಾವು ನಮಗೆ ಎಷ್ಟು ಅಂತರ ಬೇಕೋ ನೋಡಿ ಕುಚ್ಚಿಗೆ ನಾವು ಮಾರ್ಕ್ ಮಾಡಿ ಇಟ್ಕೊಂಡಿರಬೇಕು. ನಾನಿಲ್ಲಿ ಒಂದು ತೋರಿಸ್ತಿದ್ದೀನಲ್ಲ, ನೀವು ಸೀರೆಗೆ ಹಾಕ್ತಾಯಿದ್ದರೆ ನಿಮಗೆ ಎಷ್ಟು ಡಿಸ್ಟೆನ್ಸ್ ಬೇಕೋ ನೋಡಿ ಮಾರ್ಕ್ನ ಮಾಡಿಟ್ಕೊಳ್ಳಿ. ಓಕೆ, ಕ್ರೋಶ ನೀಡಲ್ನ ಹಾಕಿ ಒಂದು ಹೋಲ್ನ ಮಾಡ್ಕೊಂಡಿದ್ದೀನಿ. ಒಂದು ಎರಡು ಬೊಟ್ಟಿನಷ್ಟು ಡಿಸ್ಟೆನ್ಸ್ ಇದ್ದರೆ ಸಾಕು. ಇವಾಗ ಆ ಹೋಲ್ನಿಂದ ಕೆಳಗಡೆಯಿಂದ ಈ ಚೂಪಾಗಿರೋ ತುದಿ ಇದೆಯಲ್ಲ, ಅದನ್ನು ಹೊರಗಡೆ ತರಬೇಕು. ಈ ಥರ ಕುಚ್ಚಿನ ತುದಿ ಇದೆಯಲ್ಲ, ಚೂಪಾಗಿ ಮಾಡ್ಕೋಬೇಕು. ಜಾಸ್ತಿ ಅಗಲ ಮಾಡ್ಕೋಬೇಡಿ. ಅಗಲ ಮಾಡಿಕೊಂಡ್ರೆ ಈ ಥರ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಈ ಕುಚ್ಚಿಗೆ ಸ್ವಲ್ಪ ಉದ್ದನೇ ಬೇಕಾಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಡಿಸೈನು. ಜಾಸ್ತಿ ಉದ್ದ ಬಿಟ್ಕೊಳ್ಳಿ ಸ್ವಲ್ಪ. ನೋಡಿ, ಈ ಥರ ಇಷ್ಟು ಬಿಟ್ಕೊಳ್ಳಿ. ಇವಾಗ ಇದನ್ನು ಸಮವಾಗಿ ಇಟ್ಕೊಳ್ಳಿ. ಪೋಣಿಸಿರೋ ಜರಿ ಥ್ರೆಡ್ನ ಬ್ಯಾಕ್ ಸೈಡಿಂದ ಹಿಂದ್ಗಡೆಯಿಂದ ನೀಡಲ್ನ ಚುಚ್ಚಿ ಮೇಲೆ ತನ್ನಿ. ಇವಾಗ ನೋಡಿ, ಹೂ ಕಟ್ತೀವಲ್ಲ ಆ ಥರ ಒಂದು ಗಂಟನ್ನ ಮಾಡ್ಕೊಳ್ಳಿ. ಇದಾದಮೇಲೆ ಒಂದು 2ರಿಂದ 3 ಸಾರಿ ಜರಿ ಥ್ರೆಡ್ನ ಸುತ್ಕೋಬೇಕು. ಸುತ್ಕೊಂಡು ಇವಾಗ ನೋಡಿ, ಮಿಡಲ್ನಲ್ಲಿ ಬರೋ ಥರ ಈ ಜರಿ ಥ್ರೆಡ್ನ ನೀಡಲ್ನ ಹೊರಗಡೆ ತನ್ನಿ. ಈ ಥರ ಎರಡು ಭಾಗದ ಮಧ್ಯದಲ್ಲಿ ಬರಬೇಕು ಇದು ನೀಡಲು ಈ ಥರ. ಇವಾಗ ಇದರಲ್ಲಿ ಈ ರಿಂಗ್ ಬೀಡನ್ನ ಹಾಕಬೇಕು. ರಿಂಗ್ ಬೀಡ್ಗೆ ಎರಡು ಸೈಡ್ ಹೋಲ್ ಇರುತ್ತೆ ನೋಡಿ, ಈ ಥರ ಹೋಲ್ನ ಮಾಡ್ಕೊಳ್ಳಿ. ಹೋಲ್ನ ಮಾಡಿ ಹೊರಗಡೆ ತನ್ನಿ ಜರಿ ಥ್ರೆಡ್ನ. ಓಕೆ, ಈ ಥರ ಹೋಲ್ನಿಂದ ಹೊರಗಡೆ ಬರಬೇಕು. ಓಕೆ, ನೋಡಿ, ಈ ಥರ ಹೊರಗಡೆ ತಂದಮೇಲೆ ಇದನ್ನು ಈ ಥರ ಟೈಟಾಗಿ ಇಟ್ಕೊಳ್ಳಿ. ಈ ಮೇಲ್ಗಡೆ ಭಾಗನ ಈ ಥರ ಮಾಡಿ. ಈಗ ಎರಡೂ ಕಡೆಯಿಂದ ಟೈಟಾಗಿ ಇಟ್ಕೊಂಡು ಇಲ್ಲಿ ಕೆಳಗಡೆ ಜರಿ ಥ್ರೆಡ್ನ ಸುತ್ಕೊಳ್ಳಿ. ಈ ಥರ ಸುತ್ಕೋಬೇಕು.
ಸುತ್ತಕೊಂಡು ಬ್ಯಾಕ್ ಸೈಡಿಂದ ಒಂದು ಈ ಥರ ನೀಡಲ್ನ ಚುಚ್ಚಿ ಜರಿ ಥ್ರೆಡ್ನ ಹೊರಗಡೆ ತನ್ನಿ. ಆಮೇಲೆ ಒಂದು ಲಾಕ್ ಥರ ಮಾಡ್ಕೊಂಡ್ಬಿಡಿ, ಹೂ ಕಟ್ತೀವಲ್ಲ ಆ ಥರ. ಇವಾಗ ನೋಡಿ, ಈ ರಿಂಗ್ ಬೀಡಲ್ಲಿ ಸೈಡಲ್ಲಿ ಸ್ವಲ್ಪ ಗ್ಯಾಪ್ ಇದೆಯಲ್ಲ, ಅಲ್ಲಿಂದ ನೀಡಲ್ನ ತಗೊಳ್ಳಿ. ಈ ಥರ ತಗೊಂಡು ನೆಕ್ಸ್ಟ್ ಈ ಸೈಡಿಂದ ಕೆಳಗಡೆ ತಗೊಂಡೋಗಿ ನೀಡಲ್ನ ಈ ಥರ ಟೈಟಾಗಿ ಮಾಡ್ಕೊಳ್ಳಿ. ಓಕೆ, ನೋಡಿ ಈ ಥರ ಟೈಟಾಗಿ ಮಾಡ್ಕೋಬೇಕು. ಸೇಮ್ ಇದೇ ಥರ ಒಂದು 4ರಿಂದ 5 ಸಾರಿ ಮಾಡಿಕೊಂಡು ಹಾಗೆ ಒಂದು ನಾಟ್ನ ಕೂಡ ಮಾಡ್ಕೊಳ್ಳಿ. ತುಂಬಾ ಈಸಿ ಆಗಿದೆ ಫ್ರೆಂಡ್ಸ್, ಡಿಫ್ರೆಂಟ್ ಆಗಿದೆ ಡಿಸೈನ್ ಕೂಡ. ಫುಲ್ ಸ್ಯಾರಿಗೆ ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ಒಂದು ಲಾಕ್ನ ಮಾಡ್ಕೋತೀನಿ. ಇಲ್ಲಿ ಸ್ವಲ್ಪ ಜರಿ ಥ್ರೆಡ್ನ ಹಾಗೆ ಬಿಟ್ಟಿದ್ದೀನಿ. ಕೆಳಗಡೆಯಿಂದ ನೀಡಲ್ನ ತಂದು ಅದರ ಒಳಗಡೆಯಿಂದ ಈ ಥರ ಎಳ್ಕೋಬೇಕು. ಅವಾಗ ಅದು ಸ್ವಲ್ಪ ಲಾಕ್ ಆಗುತ್ತೆ. ನೋಡಿ ಈ ಥರ ಲಾಕ್ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಈ ಡಿಸೈನು. ಡಬಲ್ ಕಲರ್ನಲ್ಲಿ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಬ್ಯಾಕ್ ಸೈಡಿಂದ ನೀಡಲ್ನ ಕೆಳಗಡೆ ತರ್ತೀನಿ. ನೋಡಿ ಈ ಥರ ಕೆಳಗಡೆ ತಂದು ಜರಿ ಥ್ರೆಡ್ನ ಕಟ್ ಮಾಡ್ಕೋತೀನಿ. ಇವಾಗ ಕುಚ್ಚು ನೋಡಿ ನಮಗೆ ಎಷ್ಟು ಬೇಕೋ ಉದ್ದ ನೋಡಿ ಸಮವಾಗಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಎಷ್ಟು ಉದ್ದ ಬೇಕೋ ನೋಡಿ ಕಟ್ ಮಾಡ್ಕೊಳ್ಳಿ. ನೋಡಿ ಈ ಥರ ಬಂದಿದೆ ಡಿಸೈನು. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನ್ ಕೂಡ. ನಿಮಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನೀವು ಮಾರ್ಕ್ನ ಮಾಡಿಕೊಂಡು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೋಬೋದು. ನೋಡಿ ಇದೇ ಥರ ಸೇಮ್ ಮತ್ತೊಂದು ಹಾಕಿದ್ದೀನಿ ಪಕ್ಕದಲ್ಲೇ. ಇದಕ್ಕೆ ನಾನು ಥ್ರೆಡ್ನ ಸ್ವಲ್ಪ ಕಡಿಮೆ ತೊಗೊಂಡಿದ್ದೀನಿ. ಫಸ್ಟ್ ಕುಚ್ಚಿಗೆ 150 ಎಳೆ ತೊಗೊಂಡಿದ್ದೆ, ಇದಕ್ಕೆ 130 ಎಳೆ ತೊಗೊಂಡಿದ್ದೀನಿ. ನಿಮಗೆ ಯಾವ ಥರ ಬೇಕೋ ನೋಡಿ ಕಟ್ಕೋಬೋದು. ಈ ಡಿಸೈನ್ಗೆ 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು. ಯಾಕಂದರೆ ಇದು ಸ್ವಲ್ಪ ಪ್ರೊಸೆಸ್ ಜಾಸ್ತಿ ಇರೋದ್ರಿಂದ 250 ಅಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಸ್ವಲ್ಪ ಅದಕ್ಕೆ 300ರಿಂದ 350ವರೆಗೂ ಚಾರ್ಜ್ ಮಾಡ್ಕೋಬೋದು. ಹಾಗೆ ನಿಮ್ಮ ಪ್ಲೇಸ್ ಮೇಲೆ ಕೂಡ ಡಿಪೆಂಡ್ ಇರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡ್ಬೋದು ಫ್ರೆಂಡ್ಸ್. ತುಂಬಾ ಈಸಿಯಾಗಿ ಹಾಕೋಬೋದು, ಹಾಗೆ ಬೇಗನೆ ಒಂದು ಸೀರೆನ ಕಂಪ್ಲೀಟ್ ಮಾಡ್ಕೋಬೋದು, ಹಾಗೆ ಗ್ರ್ಯಾಂಡ್ ಲುಕ್ ಬರುತ್ತೆ.
Thank you friends, thank you for watching.